ಅರ್ಜುನ ಜೀವ ಬಿಟ್ಟಿದ್ದ ಕರ್ಣ ತನ್ನ ಸ್ವಂತ ಅಣ್ಣ ಎಂದು ತಿಳಿದಾಗ ಕರ್ಣನ ದೇಹದ ಬಳಿ ಬಂದು ಅಯ್ಯೋ ನನ್ನ ಕೈಯಾರೆ ನನ್ನ ಅಣ್ಣನನ್ನು ಕೊಂದೆನಲ್ಲ ಎಂದು ಶೋಕಿಸುತ್ತಿದ್ದ. ಆಗ ಅಲ್ಲಿಗೆ ಶ್ರೀ ಕೃಷ್ಣ ಬಂದು ಪಾರ್ಥ, ಕರ್ಣನ ಸಾವಿಗೆ ನೀನೊಬ್ಬನೇ ಕಾರಣ ಅಂದುಕೊಂಡಿದ್ದೀಯಾ? ನಿನ್ನ ಬಾಣ ಕರ್ಣನಿಗೆ ತಾಕೋ ಮೊದಲು ನಿನಗಿಂತ ಪ್ರಮುಖವಾಗಿ ಈ ಆರು ಜನರ ಕೈವಾಡವಿದೆ ಅಂತ ಹೇಳುತ್ತಾನೆ. ನಿನ್ನ ತಂದೆ ಇಂದ್ರ ಬ್ರಾಹ್ಮಣನ ರೂಪದಲ್ಲಿ ಬಂದು ಭಿಕ್ಷೆಯಾಗಿ ಕರ್ಣನಿಗೆ ದೊರೆತಂತ ಸೂರ್ಯನ ಕವಚಕುಂಡಲಿಗಳನ್ನು ತೆಗೆದುಕೊಂಡು ಹೋದ. ಹಾಗೆ ಪರಶುರಾಮನು ಕಷ್ಟದ ಕಾಲದಲ್ಲಿ ನೀನು ಕಲಿತ ಎಲ್ಲ ವಿದ್ಯೆಯು ಮರೆತು ಹೋಗಲಿ ಎಂದು ಕರ್ಣನಿಗೆ ಶಾಪ ನೀಡಿದ್ದ. ಒಬ್ಬ ದುಃಖಿಯಾಗಿದ್ದ ಬ್ರಾಹ್ಮಣ ತನ್ನ ಮಗನ ಸಾವಿಗೆ ಕಾರಣ ಆದ ಕರ್ಣನಿಗೆ ತನ್ನ ಕಷ್ಟಕಾಲದಲ್ಲಿ ರಥಗಳು ನಿಂತು ಹೋಗಲಿ ಎಂದು ಶಾಪ ನೀಡಿದ್ದ. ಹಾಗೆ ಅದರ ಜೊತೆಗೆ ಭೂಮಿ ತಾಯಿಯು ರಥದ ಚಕ್ರಗಳು ಭೂಮಿಯಲ್ಲಿ ಸಿಲುಕಿ ಹಾಕಿಕೊಳ್ಳೋದಕ್ಕೆ ಕಾರಣವಾಗುತ್ತಾಳೆ. ನಿನ್ನ ತಾಯಿ ಕುಂತಿ ಕರ್ಣನಿಗೆ ಸಿಕ್ಕ ನಾಗಾಸ್ತ್ರವನ್ನು ತೊಟ್ಟ ಬಾಣವನ್ನು ಮರಳಿ ತೊಡುವುದಿಲ್ಲ ಎಂದು ಕರ್ಣನಿಂದ ವರದಾನ ಪಡೆದುಕೊಳ್ಳುತ್ತಾಳೆ. ರಾಜ ಶಲ್ಯನು ಕರ್ಣ ಒಬ್ಬ ಸೂತ ಕುಲದವನು, ಗಾಂಡೀವಧಾರಿ ಅರ್ಜುನನನ್ನು ಸೋಲಿಸೋದಕ್ಕೆ ಆಗುತ್ತಾ ಎಂದು ಯುದ್ಧಕಾಲದಲ್ಲಿ ರಥವನ್ನು ಬಿಟ್ಟು ಹೋಗುತ್ತಾನೆ. ಕೊನೆಯದಾಗಿ ಭಗವಾನ್ ಶ್ರೀಕೃಷ್ಣನಾದ ನಾನು ಕರ್ಣ ನಿನ್ನ ತಲೆಗೆ ನಾಗಾಸ್ತ್ರ ಬಿಟ್ಟಾಗ ರಥವನ್ನು ಎರಡು ಅಡಿ ಕೆಳಗೆ ತೆಗೆದುಕೊಂಡು ಹೋದೆ. ಅದಕ್ಕಾಗಿ ಕರ್ಣನ ಸಾವಿಗೆ ನಿನ್ನನ್ನು ಹೊರತುಪಡಿಸಿ ಈ ಆರು ಜನರು ಸಹ ಕಾರಣವಾಗುತ್ತಾರೆ ಎಂದು ಉತ್ತರಿಸುತ್ತಾನೆ.